ಈ ಒಂದು 400 ಜನರು ಏನು ಅಡುಗೆ ಸಹಾಯಕರ, ಅಡುಗೆ ಸಿಬ್ಬಂದಿಗಳಿದ್ದೀರಿ. ಇವತ್ತು ನಮ್ಮ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರಾದ್ಯಂತ ಸುಮಾರು 55,000ಕ್ಕೂ ಹೆಚ್ಚು ಮಕ್ಕಳಿಗೆ ಒಂದು ಅಚ್ಚುಕಟ್ಟಾದಂಥ ಅಡುಗೆಯನ್ನು ಮಾಡುವ ಮುಖಾಂತರ ಸಾಕ್ಷಾತ್ ಅನ್ನಪೂರ್ಣೇಶ್ವರಿಯರ ಒಂದು ರೀತಿಯಲ್ಲಿ ತಾವು ಅವರಿಗೆ ಏನು ಒಂದು ಅಡುಗೆಯನ್ನು ಮಾಡಿ ಅವರಿಗೆ ಊಟವನ್ನು ಬಡಿಸ್ತಾ ಇದ್ದೀರಿ. ಅದು ನಿಜಕ್ಕೂ ಬಹಳಷ್ಟು ಒಂದು ದೊಡ್ಡ ಪುಣ್ಯದ ವಿಷಯ. ಒಂದೇ ಒಂದು ವಿನಂತಿ ಏನಂತಂದ್ರೆ, ಏನು ತಾವು ಅಡುಗೆಯನ್ನು ತಾವು ಮಾಡ್ತಿರ್ತೀರಿ, ಅದರಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ರಿ. ಒಳ್ಳೆಯ ಆಹಾರವನ್ನು ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲ ರೀತಿಯ ಸೌಕರ್ಯವನ್ನು ಕಲ್ಪಿಸಿಕೊಡ್ತಾ ಇದೆ. ಅದರಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ ಮಕ್ಕಳಿಗೆ ಒಳ್ಳೆಯ ಊಟವನ್ನು ಕೊಡಿಸುವಂಥ ಕೆಲಸವನ್ನು ತಾವು ಮಾಡಿ ಈ ಕ್ಷೇತ್ರದ ಹೆಸರನ್ನು ಉಳಿಸುವಲ್ಲಿ ತಾವು ಕೂಡ ಪ್ರಾಮಾಣಿಕ ಕೆಲಸ ಮಾಡಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ನಾನು ವಿನಂತಿಯನ್ನು ಮಾಡಿ, ಇವತ್ತಿನ ದಿನ ಇನ್ನೂ ವಿಶೇಷವಾಗಿ ಸಾಕಷ್ಟು ವಿಷಯಗಳ ಬಗ್ಗೆ ಈಗಾಗಲೇ ಅವರು ಚರ್ಚೆ ಹೇಳಿದರು. ಇನ್ನು ಈ ಒಂದು ಅಕ್ಷರ ದಾಸೋಹ 2002ನೇ ಇಸ್ವಿಯಿಂದ ಪ್ರಾರಂಭಗೊಂಡು ಮೊನ್ನೆ 2014ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಕ್ಷೀರಭಾಗ್ಯ ಎಂಬ ಯೋಜನೆಯನ್ನು ಜಾರಿಗೆ ತಂದು ಅದರಲ್ಲಿ ವಿಶೇಷವಾಗಿ ಹಾಲು, ಮೊಟ್ಟೆ, ಬಾಳೆಹಣ್ಣನ್ನು ಕೊಡುವುದರ ಮುಖಾಂತರ ಇವತ್ತು ಇಡೀ ನಮ್ಮ ಭಾರತ ದೇಶದಲ್ಲಿ ಅದ್ಭುತವಾದಂಥ ಕೊಡುಗೆಯನ್ನು ಕೊಟ್ಟಿರುವಂಥ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಈ ಸಂದರ್ಭದಲ್ಲಿ ನಾವು ಧನ್ಯವಾದಗಳನ್ನು ಹೇಳಬೇಕಾಗ್ತದೆ. ಹೀಗಾಗಿ ಇದು ಅನೇಕ ಸರ್ಕಾರದ ಒಂದು ಕಾರ್ಯಕ್ರಮಗಳು ನೇರವಾಗಿ ಫಲಾನುಭವಿಗಳಿಗೆ ಸಿಗ್ತಾ ಇದೆ. ಅದನ್ನು ಕೂಡ ತಾವು ಎಲ್ಲರೂ ಮನದಲ್ಲಿಟ್ಟುಕೊಂಡು ನಾವು ನೀವೆಲ್ಲರೂ ಕೆಲಸ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಮೊದಲು ನಾನು ಇನ್ನೂ ಒಂದು ಸಮಯ 12 ಗಂಟೆಗೆ ಬರಬೇಕಾಗಿತ್ತು. ಮುನವಳ್ಳಿಯಲ್ಲಿ ಅಂಬಿಗರ ಚೌಡಯ್ಯನ ಕಾರ್ಯಕ್ರಮ ಇರುವುದರಿಂದ ಸ್ವಲ್ಪ ಬಹಳಷ್ಟು ಸ್ವಲ್ಪ 1.5 ಗಂಟೆ ತಡವಾಗಿ ಬಂದೆ. ತಾವು ಬಹಳಷ್ಟು ನಮಗೋಸ್ಕರ ಕಾಯಿದಿರಿ, ತಮಗೆ ತೊಂದರೆ ಆಗಲಿ ತಮ್ಮಲ್ಲಿ ನಾನು ಕ್ಷಮೆಯನ್ನು ಕೂಡ ಈ ಸಂದರ್ಭದಲ್ಲಿ ಯಾಚಿಸಿ, ಈ ಕಾರ್ಯಕ್ರಮ ಬಹಳಷ್ಟು ಅಚ್ಚುಕಟ್ಟಾಗಿ ಒಂದು ನಿರ್ವಹಣೆ ಮಾಡಿರುವಂಥ ಅಕ್ಷರ ದಾಸೋಹದ ಎಲ್ಲ ಅಧಿಕಾರಿಗಳಿಗೆ ತಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸಿ, ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ತಮ್ಮ ಶಾಲೆಗಳಲ್ಲಿ ನಾವು ಯಾವುದು ಅಡಿಗೆ ಕಾಂಪಿಟೇಷನ್ ನಾವು ಅನೇಕ ಬಹಳಷ್ಟು ಒಳ್ಳೆ ಒಳ್ಳೆಯ ಪದಾರ್ಥಗಳನ್ನ ನಾವು ಮಾಡ್ಕೊಂಡು ಬಂದಿದ್ದೀವಿ. ಆ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಎಲ್ಲರಿಗೂ ಆಸೆ ಇರ್ತದೆ. ನಾವು ಕೂಡ ಇದರಲ್ಲಿ ವಿಜೇತರಾದವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ವಿಜಯಶಾಲಿ ಆದ ಆಗದೆಯವರು ಮರಳಿ ಯತ್ನ ಮಾಡುವ ತತ್ವಕ್ಕೆ ಎಳೆಯಾಗಿ ಆಗಬೇಕಂತ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡಿ, ವಿಶೇಷವಾಗಿ ವೈದ್ಯ ಫೌಂಡೇಶನ್ ಅಂತ ಇದರಿಂದ ಒಂದು ಗೌರವವನ್ನು ಕೂಡ ನಾವು ಮಾಡಿದ್ದೇವೆ. ಇದು ಅನೇಕ ಹಲವಾರು ಕಾರ್ಯಕ್ರಮಗಳನ್ನು ಈ ಕ್ಷೇತ್ರದಲ್ಲಿ ಈ ಒಂದು ಕ್ಷೇತ್ರದ ಜನರ ಒಂದು ಸೇವೆಗೆ ನಾನು ಕೂಡ ಕಂಕಣ ಬದ್ಧನಾಗಿ ಹಗಲಿರುಳು ಶ್ರಮಿಸಿ ಈ ಕ್ಷೇತ್ರದ ಜನರ ಋಣ ತೀರಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮುಂದಿನ ದಿನಗಳಲ್ಲಿ.
ಮಾಡ್ತೀನಿ. ಯಾಕಂತಂದ್ರೆ ಈ ಕ್ಷೇತ್ರದ ಜನ ಬಹಳಷ್ಟು ಮುಗ್ಧ ಜನ. ಯಾವುದೇ ಒಂದು ಜಾತಿ, ಭೇದ, ಸಮುದಾಯ ನೋಡದೆ ನನಗೆ ಒಂದು ಅದ್ಭುತವಾದಂತಹ ಮತಗಳನ್ನ ನೀಡುವ ಮುಖಾಂತರ ತಾವು ಆಶೀರ್ವಾದ ಮಾಡಿದ್ದೀರಿ. ಇದಕ್ಕೆ ನಾವು ಎಷ್ಟು ಕೋಟಿ ಧನ್ಯವಾದಗಳನ್ನ, ಕೃತಜ್ಞತೆಗಳನ್ನ ಹೇಳಿದ್ರು ಅದಕ್ಕೆ ಸಾಧ್ಯ ಇಲ್ಲ. ಎಷ್ಟು ಕೆಲಸವನ್ನು ಮಾಡಿದ್ರು ಕೂಡ ಅದು ಕಡಿಮೆ ಅಂತ ಭಾವಿಸಿ ಇನ್ನೂ ಹೆಚ್ಚು ಉತ್ಸುಕನಾಗಿ ಈ ಕ್ಷೇತ್ರ, ಅದು ವಿಶೇಷವಾಗಿ ಯರಗಟ್ಟಿ ಹೊಸ ತಾಲೂಕಾಗಿರುವುದರಿಂದ ಮುಂದಿನ ದಿನಮಾನಗಳಲ್ಲಿ ಯರಗಟ್ಟಿ ತಾಲೂಕಿನಲ್ಲಿ ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ತಾಲೂಕು ಯಾವುದು ಅಂದ್ರೆ ಅದು ಯರಗಟ್ಟಿ ತಾಲೂಕು ಅಂತ ಬಹಳಷ್ಟು ಈ ಸಂದರ್ಭದಲ್ಲಿ ಹೇಳ್ಬೋದು. ಹೀಗಾಗಿ ಈ ಒಂದು ಪೂರ್ವ ಬಜೆಟ್ನಲ್ಲಿ ಒಂದು ಪ್ರಯತ್ನ ಮಾಡ್ತಾ ಇದ್ದೇನೆ. ಅನುದಾನದ ಕೊರತೆಯಿಂದಾಗಿ ಈ ಸಾರಿ ಆಗಲಿಕ್ಕಿಲ್ಲ. ಮುಂದಿನ ದಿನಮಾನಗಳಲ್ಲಿ ಯರಗಟ್ಟಿ ತಾಲೂಕಿನಲ್ಲಿ ಒಂದು PI station ಆಗಿರ್ಬೋದು, ಮತ್ತೊಂದು ಒಳ್ಳೆ ಆಡಳಿತ ಸೌಧವನ್ನು ಕಟ್ಟಿಸೋದಾಗಿರ್ಬೋದು, BO office ಆಗಿರ್ಬೋದು, ತಾಲೂಕ್ ಪಂಚಾಯತ್ ಆಫೀಸ್ ಆಗಿರ್ಬೋದು, ಈ ಒಂದು ಭಾಗದ ಜನರಿಗೆ ಬಹಳಷ್ಟು ದೂರ ಪ್ರಯಾಣ ಮಾಡುವಂಥ ಪರಿಸ್ಥಿತಿಯನ್ನು ಹೋಗಲಾಡಿಸಿ ಇಲ್ಲಿ ಯರಗಟ್ಟಿಯಲ್ಲಿ ಒಂದು ಹೆಡ್ ಕ್ವಾರ್ಟರ್ ಮಾಡುವಂಥ ಪ್ರಯತ್ನವನ್ನು ಕೂಡ ನಾನು ಮುಂದಿನ ದಿನಮಾನದಲ್ಲಿ ಖಂಡಿತವಾಗಿ ಮಾಡ್ತೀನಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ.